ನಮಸ್ಕಾರ ಕರ್ನಾಟಕ. ಇಂದು ಬನ್ನೂರಿನ ಹೇಮಾದ್ರಾಂಬ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಇಲ್ಲಿ ಪಟ್ಟೆ ಹುಡುಗರೆಲ್ಲ ತುಂಬಾ ಜೋಶಿಂದ ಸೇರಿದ್ದಾರೆ. ಬನ್ನಿ, ಅವ್ರ ಅಭಿಪ್ರಾಯ ಏನಂತ ಕೇಳದ. ಬ್ರೋ, ಬನ್ನೂರು ಬಂಡಿಯಪ್ಪ ಜಾತ್ರಾ ಮಹೋತ್ಸವ ಅನ್ನುವಾಗಿ ಎಲ್ಲಾ ಹುಡುಗರು ಮಿಂಚ್ತಾ ಇದಾರೆ. ನಿಮ್ಗೆ ಏನ್ ಅನಿಸ್ತಿದೆ ಬ್ರೋ?
ಫಸ್ಟ್ ಎಲ್ಲ ಯಮಧರ್ಮನ ಹಬ್ಬದ ಪ್ರಯುಕ್ತ ಎಲ್ಲ ಬನ್ನೂರ್ ಜನತೆಗೆ ಶುಭಾಶಯಗಳು. ಹಾಗೆ ಎಲ್ಲ ಹುಡುಗರು ಮತ್ತೆ ಎಲ್ಲರೂ ದೇವಸ್ಥಾನ ಫಸ್ಟ್ ನೋಡ್ತಾರೆ, ಅದಾದ್ಮೇಲೆ ಬರ್ತಾರೆ. ದೇವ್ರು ನೋಡೋದ್ಕಿಂತ ಫಸ್ಟ್ ಹುಡುಗರೆಲ್ಲ ಬರೀ ಹುಡುಗಿರ್ ನೋಡಕ್ಕೆ ಬರ್ತಾರೆ ಬ್ರೋ. ರಿಯಾಲಿಟಿ ಹೇಳ್ತಾ ಇರೋದು ಬ್ರೋ. ಹಂಗೆ ನಾವು ಹೋಗ್ತಾ ಇದ್ದೋ, ನಮ್ಮ ಹುಡುಗ ಇವನು ಅವನಲ್ಲ, ಇವನು ಒಂದ್ ಹುಡುಗಿ ನೋಡ್ಕೊಂಡು ಹೋಗ್ತಾ ಅವನೇ. ಗುರು, ಹುಡುಗಿ ನೋಡ್ಕೊಂಡು ನಗ್ತಾ ಹೋಗ್ತಾ ಐತೆ ಅಂತ ಅಂತ ಏನು ಅನಿಸ್ತು ಅಂದ್ರೆ, ಇವನ್ ಅಂತಾನೆ ಅಂತಾನೆ ಗೊತ್ತಾ, ಹರರೆ ಅವಳ ನಗುವ ನೋಡಿ ಮರೆತು ಜಾತ್ರೆ ಅಂತವನು ಇವನು. ನೋಡಿ ಬ್ರೋ, ಎಂತವ್ರು ಬರ್ತಾರೆ.
ನೀವ್ ನೋಡಿದ್ರಲ್ಲ ನಮ್ ಹುಡುಗರ್ ಜೋಶ ಹೆಂಗೈತೆ ಅಂತ ಜಾತ್ರೆಯಲ್ಲಿ.
ತಿಂಗಳ ಲಕ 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 ಎಲ್ಲ ಬನ್ನಿ ಜಾತ್ರೆ ನೋಡಲಿಕ ನೋಡ ನೋಡ, ಜಾಲೆ ಜಾಲೆ ಫುಲ್ ಜಾಲೆ.
ಎಲ್ಲ ಇಲ್ಲಿ ರೊಚ್ಕೆದ್ದವ್ರೆ.
ಅಲ್ಲ, ಎಲ್ಲ ಮನೇಲಿ ದೇವಸ್ಥಾನಕ್ಕೆ ಹೋಗು ಅಂತ ಅಂದ್ರೆ, ದೇವ್ರ ನೋಡು ಅಂದ್ರೆ ಇಲ್ಲೆಲ್ಲ ಹುಡುಗಿರ್ ನೋಡ್ತಾವ್ರೆ. ಹಾ, ನಾವ್ ಮದ್ವೆ ಆಗಿದೀವಪ್ಪ, ಹುಡುಗಿರ ನೋಡು, ದೇವ್ರ ನೋಡಕ್ ಬಂದೆ ನೋಡಲ್ಲ, ದೇವ್ರ ನೋಡಕ್ ಬರ್ತಾವ್ ನಾನು. ದೇವ್ರ ನಾವು ನಾವು ದೇವ್ರ ನೋಡ್ತಾ ಇದೀವಪ್ಪ. ನನಗೆ ಮನೇಲೆ ಒಂದ್ ದೇವತೆ ಅವಳೆ, ನಮ್ಮ ಮನೇಲಿ ನನ್ನ ಹೆಂಡತಿ ದೇವತೆ ಅವಳೆ. ಆ
ಈ ತರ ಎಲ್ಲ ಆಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಬಿಲ್ಡಪ್ ಅಲ್ಲಪ್ಪ, ನಿಜ. ಆ ತಿಂಗಳ ಲಕ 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 ಹೂ ಹಾ ಹೂ ಹಾ.
ನಮ್ಮ ಬನ್ನೂರು ಹೆಸರಾಂತ ಬಾಬುಬಾಯಿ ಅವರು ತುಂಬಾ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ.
ವಿಡಿಯೋಗ್ರಾಫರ್ ನೀವು ನೀವು ನಿಮ್ಮ ಬನ್ನೂರು ಯಮಧರ್ಮ ಜಾತ್ರಾ ಮಹೋತ್ಸವ ಪ್ರಯುಕ್ತ ನಿಮ್ಮ ಒಂದೆರಡು ಮಾತುಗಳನ್ನ ಆಡ್ಬೋದು.
ಖಂಡಿತವಾಗಿ ಆಡ್ತೀನಿ.
ಹ್ಮ್
ಬರ್ತಾ ಇದ್ದಾರೆ.
ಇಲ್ಲಿ ಇಲ್ಲಿ
ಹಾ, ಬರ್ತೈತೆ. ಅಲ್ಲ ಅಲ್ಲ ಅಲ್ಲ.
ಸರ್ ನಮಸ್ತೆ.
ಲೈವ್ ಇದೆ.
ಎಲ್ಲ ನಮ್ಮ ಬನ್ನೂರ ಗ್ರಾಮ ಸುತ್ತಮುತ್ತ ಮತ್ತ ಇಡೀ ನಮ್ಮ ರಾಜ್ಯಕ್ಕೆ ನಾನು ಅಭಿನಂದನೆ ಹೇಳಿ ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ಬಂಡಿ ಹಬ್ಬ ಸುಮಾರು ಒಂದ್ ಇಪ್ಪತ್ತು ವರ್ಷಗಳ ನಿಂತ್ಕೊಂಡಿತ್ತು. ಅವಾಗ ಎಲ್ಲ ನಮ್ಮ ಬನ್ನೂರಿನ ಹಿರಿಕರು ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಗೋಪಿಕೃಷ್ಣನ್ ಅವರು ಮತ್ತೆ ಸುನೀತಾ ವೀರಪ್ಪಗೌಡರು ಮತ್ತೆ ಎಲ್ಲ ನಮ್ಮ ಬನ್ನೂರಿನ ಹಿರಿಯಕರು ಎಲ್ಲ ಬನ್ನಿ ಮತ್ತೆ ಸ್ಟಾರ್ಟ್ ಮಾಡಿದ್ರು ಬಂಡಿ ಹಬ್ಬ. ತುಂಬಾ ಸಂತೋಷ ಆಗ್ತದೆ. ಬಂಡಿ ಹಬ್ಬ ಅಂದ್ರೆ ನಮ್ಮ ಹಿಂದೂಗಳಿಗೆ ಅಂತ ಅಲ್ಲ, ಇಡೀ ನಮ್ಮ ಬನ್ನೂರಿನಲ್ಲಿ ಎಷ್ಟು ಜನಾಂಗದವರು ಇದ್ದಾರೆ ಎಲ್ಲಾರ್ಗು ಒಂಥರ ಹಬ್ಬನೇ. ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ಇದು ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂದ್ರೆ, ಯಾಕಂದ್ರೆ ಹೇಮಾದ್ರಮ್ಮ ಒಂದು ಜಾತ್ರೆ ಅನ್ನೋದಲ್ಲ, ಪ್ರಶಸ್ತಿ ನಮ್ಮ ಮೈಸೂರು ಜಿಲ್ಲೆಗೆ ಹೆಸರುವಾಸಿಗೆ ಆಗಿರೋದು. ಇನ್ನೂ ಗ್ರ್ಯಾಂಡ್ ಆಗಿ ಮಾಡಿದ್ರು ಹೆಸರುವಾಸಿಗೆ ಆಗುತ್ತೆ ನಮ್ಮ ಬನ್ನೂರಿಗೆ. ಎಲ್ಲಾರ್ಗು ಹೃತ್ಪೂರ್ವಕವಾಗಿ ವಂದನೆಗಳು, ಧನ್ಯವಾದಗಳು. Thank you sir.
Thank you ಒಂದೆರಡು ಮಾತ್ಗೆ. ಹಾಗೆ ನೀವು ಒಳ್ಳೆ ಅಭಿಪ್ರಾಯ ಇಟ್ಟಿದ್ರ. ನಮ್ಮ ಹುಡುಗರೆಲ್ಲ ಎಳ್ನೀರ್ಗೋಸ್ಕರ ಕಾಯ್ಕೊಂಡವ್ರೆ, ಹುಡುಗಿರ್ಗೋಸ್ಕರ ಕಾಯ್ಕೊಂಡವ್ರೆ ಬ್ರೋ.
ಏ ಹುಡುಗಿರು ಬೇಡ.
ಏ ನಿಜ ಬ್ರೋ, ನಿಜ ನಿಜ, ಹುಡುಗಿರ್ಗೋಸ್ಕರ ಕಾಯ್ಕೊಂಡವ್ರೆ. ತಮ್ಮ, ನೀನ್ ಕರೆಕ್ಟ್ ಆಗಿ ಹೇಳು, ದೇವ್ರ ನೋಡಕ್ ಬಂದಿದ್ದೆ, ಹುಡುಗಿ ನೋಡಕ್ ಬಂದಿದ್ಯಾ?
ಓ ಅಣ್ಣ ದೇವ್ರ.
ಬನ್ನಿ ಬನ್ನಿ ಬನ್ನಿ. ಓ, ಮಾತಾಡ್ತಾನೆ ಇಲ್ಲ ಅವರು ಬನ್ನೂರ್ ಮೋನಾಲಿಸಾ. ಇವ್ರಿಗೆ ಫೋಟೋಗ್ರಾಫರ್ ಅಂದ್ರೆ ಅಲರ್ಜಿ ಇವ್ರಿಗೆ ಹೊಂಟೋಗ್ತಾ ಇದಾರೆ. ಆ ಫೋಟೋ ವಿಡಿಯೋ ಅಂದ್ರೆ ಅಲರ್ಜಿ ಫೇಮಸ್ ಆಗ್ಬಿಟ್ಟಿದ್ದಾರೆ. ಇಲ್ಲಿ ಬಂಡಿಯಪ್ಪ ಜಾತ್ರೆಯಲ್ಲಿ ಎಲ್ಲ ಹುಡುಗರೆಲ್ಲ ಸುತ್ತಮುತ್ತ ಸೇರ್ಕೊಬಿಡೋರು ಇಲ್ಲೆಲ್ಲ. ಹಂಗೆ ವಿಡಿಯೋ ಮಾಡಪ್ಪ ಇಲ್ಲಿ ಎಲ್ಲ. ಇನ್ನೊಂದು ಐದು ಐದ್ ನಿಮಿಷದಲ್ಲಿ ಬಾತು ಮೊಸರನ್ನ ಕೊಡ್ತಾರೆ ಅಂತ ತಕ್ಷಣ ಎಲ್ಲ ಇಲ್ಲಿ ಗುಂಪು ಕಟ್ಕೊಂಡವ್ರು ನೋಡಿ ಬಾತು ಮೊಸರನ್ನಕ್ಕೆ. ಆ ಚಕ್ಲಿ ಚಕ್ಲಿ ಉಪ್ಪಿಟ್ಟು ಕೊಡ್ತಾರೆ ಅದಕ್ಕೆ. ಆ
ಟಿ ನರಸೀಪುರ ತಾಲ್ಲೂಕು ಬನ್ನೂರಿನಲ್ಲಿ ಮೈಸೂರು ಜಿಲ್ಲೆ ಶ್ರೀ ಹೇಮಾದ್ರಾಂಬ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹುಡುಗರೆಲ್ಲ ತುಂಬಾ ಜೋಶಿಂದ ಎಲ್ಲ ಜಾತ್ರೆಯಲ್ಲಿ ಮಿಂಚ್ತವ್ರೆ.
ಫುಲ್ ಜಾಲಿ ಜಾಲಿ ಫುಲ್ ಖಾಲಿ ಖಾಲಿ ಮಾಡ್ತಾವ್ರೆ.
ದಿನಾಂಕ ಹನ್ನೆರಡು ಐದು ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತಿನ ದಿನ ಬನ್ನೂರಲ್ಲಿ ಬಂಡಿ ಜಾತ್ರೆ ನಡೀತಿದೆ. ಬಂಡಿ ಇನ್ನೇನೋ ಶುರು ಆಗುತ್ತೆ. ಅಲ್ಲಿ ಅದಕ್ಕಿಂತ ಮೊದಲು ದೇವರು ದೇವಸ್ಥಾನದಿಂದ ದೇವಿ ತಪ್ಪು ಹೋಗಿ ಅಲ್ಲಿಂದ ಬರೋಷ್ಟ್ರಲ್ಲಿ ಡೈರಿ ಹತ್ರ ಬಂಡಿ ನಡೀತಾ ಇರುತ್ತೆ. ಇನ್ನು ನೆಕ್ಸ್ಟ್ ತೇರಿದೆ, ಮುಂದಕ್ಕೆ ಏನು ಗೊತ್ತಾಯ್ತಾ ಇಲ್ಲ.
ನೆಕ್ಸ್ಟ್ ಒಬ್ಬೊಬ್ರಿಗೆ ಒಂದೊಂದು ಜನಾಂಗದವ್ರಿಗೆ ಒಂದೊಂದು ದೇವಿ ದೇವಿ ಉತ್ಸವನ ಕೊಟ್ಟವ್ರೆ. ಒಂದೊಂದ್ ದಿನ ಒಂದೊಂದು ಒಬ್ಬ- ಒಂದೊಂದು ಕ್ಯಾಸ್ಟಿಸ್. ಈಗ ಬನ್ನೂರ್ ಜಾತ್ರೆಯಲ್ಲಿ ಪ್ರತಿಯೊಂದು ಜಾತಿ ಇರ್ತದೆ, ಎಲ್ಲಾ ಜಾತಿಗೂ ಒಂದೊಂದು ದೇವಿ ಉತ್ಸವ ಕೊಟ್ಟವ್ರೆ. ಮತ್ತೆ ಭಾನುವಾರ ತುಂಬಾ ಜನ ಸೇರ್ತಾರೆ. ತೇರು ಅದು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ ಒಂದ್ ಗಂಟೆವರೆಗೂ ಮುಗೀತದೆ. ಎಲ್ಲ ಜಾಲಿ ಜಾಲಿ ಮಾಡ್ಕೊಂಡು ಹುಡುಗರೆಲ್ಲ ಫುಲ್ಲು ಜೇಬೆಲ್ಲ ಖಾಲಿ ಮಾಡ್ಕೋತಾರೆ.
ಜಾಲೆ ಹೋದ್ಮೇಲೆ ಖಾಲಿನೇ.
ಜಾಲಿ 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 ಜಾಲಿ. ಇನ್ ಸೋಮವಾರ ಚೌಕ ಯಮಧರ್ಮ ಚೌಕ.
ಚೌಕ
ಇನ್ ಸೋಮವಾರ ಬನ್ನೂರ ಹೆಗ್ಗೆರೆಯಲ್ಲಿ ದೇವಿ ಉತ್ಸವ ನಡೀತದೆ, ದೇವಿ ತಪ್ಪು ಉತ್ಸವ ನಡೀತದೆ. ಹಾಗೆ ಸೋಮವಾರ ಜ ಹುಡುಗರೆಲ್ಲ ಜಾಲಿ ಜಾಲಿ ಮಾಡ್ತಾರೆ. ಅಷ್ಟೇ ತಗೊಳಪ್ಪ, ಮಾತಾಡ.
ಅಣ್ಣ, ನಾವು ಕನ್ನಡ ಕಲಾಭಿಮಾನಿಗಳು. ಐವತ್ತಡಿ ಗಣಪತಿಯ ಐದು ನಿಮಿಷ ಬರ್ತೀವಿ. ಯಾರು ಚಾಲನೆ ಇದ್ರೆ ಬರ್ದಿದ್ರೆ ಬಾರಿ ಕರೆಯೋ ಕರೀರಿ. ನಾವು ಮಂಡ್ಯದ ಗಂಡು, ಮಂಡ್ಯದ ಊರಿನಿಂದ ಬಂದಿರೋದು. ಇದೇ ಸರ್ಕಲಲ್ಲಿ ಈಗ ಮೂರು ಗಂಟೆ ಹೊತ್ತಿಗೆ ಬರ್ದು ತೋರಿಸ್ತೀನಿ. ಆ ಕರೆಯ ನೀವು ಯಾರು ತೋರಿಸಿದ್ರೆ ಓದಿರು ಬರೋದು ಇರ್ಬೋದು. ನಾವು ಓದಿದ್ರು ಐದನೇ ಕ್ಲಾಸ್ ನಾ ವಿದ್ಯಾವಂತ ಆದೆ, ಮಂಡ್ಯದ ಗಂಡಾಗಿದ್ದೆ.
ಇವರು ಮಂಡ್ಯದ ಗಂಡು, ಎಲ್ಲರೂ ಚಪ್ಪಾಳೆ ತಟ್ರಪ್ಪ, ಚಪ್ಪಾಳೆ ತಟ್ಟಿ ಚಪ್ಪಾಳೆ ತಟ್ಟಿ ಆಯ್ತಾ?
ಯಾರ
ಇವರು ರೋ ರೋಡಲ್ಲಿ ಬಿಡಿಸ್ತಾರೆ ಚಿತ್ರ.
ವಿನಾಯಕನ ಐದು ನಿಮಿಷಕ್ಕೆ ಬರೀದ್ ನಾವು.
ಆಯ್ತಾಯ್ತು. ಇವರು ರೋ ರೋಡಲ್ಲಿ ಬಿಡಿಸ್ತಾರೆ ಚಿತ್ರ, ಇವ್ರು ನೋಡಕ್ಕೆ ವಿಚಿತ್ರ.
ಜಾತ್ರಾ ವಿಶೇಷ ಐಕಗಳೆಲ್ಲ ಫುಲ್ ಸೈಲೆಂಟ್ ಆಗೋದ್ರಣ ಮಾತ್ ಕೇಳಿ ಅಷ್ಟೇ.
ಒಂದ್ ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೀರ. ತಮ್ಮ, ನಿಂದು ಬಾರಿ ದೊಡ್ಡದು ಕಣ, ನಿನ್ ಮನ್ಸ ಕಣ, ಹೊಡಿರೋ ಚಪ್ಪಾಳೆ.
ಬಾಳೆಹಣ್ಣು ಆ, ನಮಸ್ಕಾರ ಗೈಸ್. ಫ್ರೆಂಡ್ಶಿಪ್ ಹುಡುಗರ್ದು ಹೆಂಗಿರುತ್ತೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಿಂಗಿರುತ್ತೆ ಜಾತ್ರೆಯಲ್ಲಿ ಎಲ್ಲ. ಜಾತ್ರೆ ತರ ಫುಲ್ ಮಿಂಚ್ತವ್ರೆ ಎಲ್ಲ. ತಿರಿಕೊಂಡ್ರೆ ಹಂಗೆ.
ಗೆಳೆಯನಿಗೆ ಗುಡಿಯ ಕಟ್ಟು, ಆ ಕಟ್ಟು ಕಟ್ಟು, ಹೋಗೋದಿಲ್ಲ ನಿನ್ನ ಬಿಟ್ಟು.
ಎಲ್ಲಾರು ಬನ್ನೂರ್ನ ಎಲ್ಲಾ ಬಂಧುಗಳು ಬಂದು ಸಹಕರಿಸ್ಬೇಕು. ಯಾವ ಚಾನಲ್?
Kannadiga double five ಅಣ್ಣ.
ಹಾ, ಕನ್ನಡಿಗ ಡಬಲ್ ಫೈವ್. ಇದಕ್ಕೂ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಏನು ಯುವ ಯುವಕರು ಎಲ್ಲ ಯಥೇಚ್ಛವಾಗಿ ಬಂದು ಈ ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ಹೇಳಿ ಮಾಡ್ತವ್ರೆ. ದಯವಿಟ್ಟು ಎಲ್ಲಾರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳಿ, ಓಕೆನಾ?
ಇಲ್ಲಿ ಮಾಡ್ಲಾ? ಸೊ ಗೈಸ್, ಇಲ್ಲಿ ನೋಡ್ತಾ ಇದೀರಲ್ಲ, ಚಿಲ್ಲೆ ಬಳ್ಳ ಈಗ್ಲಿಗೆಲ್ಲ ಎಷ್ಟೊಂದು ಹುಮ್ಮಸ್ ಐತೆ ಅಂದ್ರೆ, ಈ ವಯಸ್ಸಿಗೆ ಮೈಕ್ ಹಿಡ್ಕೊಂಡ್ ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿ ಎಲ್ರಿಗೂ ಇಂಟರ್ವ್ಯೂ ಕೊಡ್ತಾವನೆ ಅಂದ್ರೆ ಇಂಥ ಹುಡುಗರಿಗೆ ಸಪೋರ್ಟ್ ಮಾಡ್ಬೇಕು.
ಸೊ ಗಾಯ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಾ, ಹೆಬ್ಬಾರಗಳ ಆಗಮನ ಆಗಿದೆ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಶ್ರೀ ಯಮದ್ರಮ್ಮ ದೇವಿಯ ಮೆರವಣಿಗೆ ಶುರುವಾಗುತ್ತದೆ. ನಂತರ ದೇವಿಯ ತೋಪಿನ ಕಡೆಗೆ ಪ್ರಯಾಣ. ನಡೀರಿ, ನೋಡ್ಕೊಂಡು ಬರೋಣ. ನೋಡ್ತಾ ಇದ್ದೀರಲ್ಲ ಗುರು, ಬನ್ನೂರಿನ ರಾಜ ಬೀದಿಗಳಲ್ಲಿ ತಾಯಿ ಯಮದ್ರಮ್ಮ ದೇವಿಯ ಮೆರವಣಿಗೆ ಅದ್ಧೂರಿಯಾಗಿ ನಡೀತಾ ಇದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೆಳಗಡೆ ನಮ್ಮ ಜನ ಬಾತು ಮೊಸರನ್ನ ಚೆನ್ನಾಗಿ ಲಗಾಯಿಸ್ತವ್ರೆ. ಫುಲ್ಲು ಪಾನಕ ಮಜ್ಜಿಗೆ ಎಲ್ಲನೂ ಕುಡ್ಕೊಂಡು ಫುಲ್ಲು ಜಾಲಿ ಜಾಲಿ ಮಾಡ್ತಾವ್ರೆ.
ಇಲ್ಲಿ ನೋಡು ಗುರು, ಏನ್ ಜನ ಗುರು. ವರ್ಷಕ್ಕೊಂದ್ಸಲ ಈ ತರ ನೋಡೋದೇ ಒಂದು ಸಂತೋಷ. ಅದ್ರಲ್ಲಂತೂ ನಮ್ಮ ಹುಡುಗರು ಫುಲ್ ಜಾಲಿ ಮಾಡ್ತಾವ್ರೆ, ಫುಲ್ಲು ಕಿರ್ಚಾಟ ಕೂಗಾಟ. ನೋಡಿ ಗುರು, ಫುಲ್ ಜಾಲಿ ಜಾಲಿ, ಎಲ್ಲ ಐಕಗಳು ಫುಲ್ ಚಿತ್ತಾಲ್ ಪತಾಲ್ ಆಗ್ಬಿಟ್ಟವ್ರೆ. ಗುರು ಇಲ್ಲಿ ನೋಡ್ತಿದಾರಲ್ಲ ಗುರು, ಇದು ನಮ್ಮ ಬನ್ನೂರಿನ ರತ್ನಮಹಲ್ ಥಿಯೇಟ್ರ್ ಮುಂದೆ ಇರುವಂತಹ ಯಮದ್ರಮ್ಮನ ಚಿಕ್ಕ ಸನ್ನಿಧಿ. ಇಲ್ಲಿ ದೇವಿನ ಒಂದು ರೌಂಡ್ ಓಡಿಸಿ ನಂತರ ದೇವಿ ತೋಪಿನ ಕಡೆಗೆ ದೇವಿನ ಕರ್ಕೊಂಡೋಗ್ತಾರೆ. ನೋಡ್ತಾ ಇರೋಣ ಬನ್ನಿ, ಮುಂದೆ ವಿಡಿಯೋ ಇನ್ನೂ ಇದೆ. ಸೊ ಗೈಸ್, ಫೈನಲಿ ಬನ್ನೂರಿನ ಮೆರವಣಿಗೆ ಎಲ್ಲ ಮುಗೀತು. ಇಲ್ಲಿಂದ ಏನಿದ್ರು ಫುಲ್ಲು ಓಟ ಓಡ್ತಾ ಇರೋದೆ, ಕಾವಲಿ ಗೀವ್ಲಿ ಗದ್ದೆ ಎಲ್ಲನೂ ಇಳ್ಕೊಂಡು ಓಡ್ತಾ ಇರೋದೆ ಗುರು, ದೇವ್ರನ್ನ ಹೊತ್ಕೊಂಡು ದೇವಿ ತೋಪ್ಗಂಟ. ಬನ್ನಿ ಗುರು, ಮುಂದೆ ಇನ್ನೂ ಬೇಜಾನ್ ವಿಡಿಯೋ ಇದೆ, ನೋಡ್ತಾ ಇರಿ ನೀವು ಅಷ್ಟೇ, ಎಲ್ಲನೂ ಮಾಡಿದ್ದೀನಿ.
ಇಲ್ಲಿ ನೋಡ್ತಿದ್ದೀರಲ್ಲ ಗಾಯ್ಸ್, ಹೇಮಾದ್ರಮ್ಮ ತಾಯಿನ ಹೊತ್ಕೊಂಡು ಕಾವಲಿ ಎಲ್ಲ ಬಿದ್ದು ಇಳೀತಾರೆ. ಅದು ಏನಕ್ಕೆ ಅಂತ ಈ ಥರ ಗದ್ದೆ ಮಧ್ಯೆ ಎಲ್ಲ ಹೋಯ್ತವೆ ಅಂತ ನಿಮಗೆ ನೂರಾರು ಪ್ರಶ್ನೆಗಳು ಉಟ್ಕೊಂಡಿರ್ಬೋದು. ಆದರೆ ಅದಕ್ಕೆಲ್ಲ ಉತ್ತರ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದ್ರ ಹಿಂದೆ ದೊಡ್ಡ ಕಥೆನೇ ಇದೆ. ಏನಪ್ಪ ಅಂದರೆ ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ಕಳ್ಳರುಗಳು ಈ ಹೇಮಾದ್ರಮ್ಮ ತಾಯಿನ ಕಿ ಕಳ್ತನ ಮಾಡಿ ಯಾವ್ಯಾವ ದಾರೀಲಿ ಕರ್ಕೊಂಡು ಹೋಗಿದ್ರು, ಎತ್ಕೊಂಡು ಹೋಗಿದ್ರು, ಹಂಗಂಗೆಲ್ಲ ಈಗ ಯಮದ್ರಮ್ಮನ್ನ ಕರ್ಕೊಂಡು ಹೋಗಬೇಕು ದೇವಿ ತೋಪಿಗೆ ಅನ್ನೋದೊಂದು ಮಾತ್ರ ನಮಗೆ ಗೊತ್ತು ಗುರು. ಇಲ್ಲಿಂದ ದೇವಿ ತೋಪನ್ನ ತಲುಪೋದಿಕ್ಕೆ ಸುಮಾರು ಆರೇಳು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಅದ್ರ ವೀಡಿಯೋಗಳನ್ನೆಲ್ಲ ನಾನು ಮುಂದಿನ ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಬೆಳೆಸಿ ಅಂತ ಹೇಳ್ತೀನಿ. ಬಾಯ್ ಬಾಯ್.